ಮೂಲ ನಕ್ಷತ್ರದಲ್ಲಿ ಜನಿಸಿದವರನ್ನು ಮದುವೆಯಾದರೆ ಕೆಟ್ಟದ್ದ ಅಥವಾ ಇದು ದೋಷವಾ? ಮದುವೆ ಆಗೋದ್ರಿಂದ ಏನಾದರೂ ತೊಂದರೆಗಳಾಗತ್ತಾ? ಇನ್ನು ಅನೇಕ ಗೊಂದಲಗಳನ್ನು ನೀವು ಮಾಡ್ಕೊಂಡಿರ್ತೀರ. ತುಂಬ ಜನ ನಮಗೆ ಫೋನ್ ಮಾಡಿ ಕೇಳ್ತಾನೆ ಇದ್ದರು, ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಕೆಲವರ ಜೀವನದಲ್ಲಿ ಹೇಗಿರುತ್ತೆ ಅಂದರೆ, ತುಂಬ ಇಷ್ಟಪಟ್ಟು ಪ್ರೀತಿ ಮಾಡಿರ್ತಾರೆ, ಆದರೆ ಅವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಜಾತಿನೂ ಅಡ್ಡ ಬರಲ್ಲ, ಜಾತಕನೂ ಅಡ್ಡ ಬರೋದಿಲ್ಲ. ಆದರೆ ಈ ಮೂಲ ನಕ್ಷತ್ರ ಅನ್ನೋದು ಅಡ್ಡ ಬರುತ್ತೆ. ಇದನ್ನ ಮದುವೆ ಮಾಡ್ಕೊಳ್ಳೋದ್ರಿಂದ ದೋಷ ಆಗುತ್ತೆ, ತೊಂದರೆ ಆಗುತ್ತೆ ಅಂತ. ಆದರೆ ಈ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳ ಗುಣ ಲಕ್ಷಣಗಳು ಹೇಗಿರುತ್ತೆ ಅದನ್ನು ತಿಳಿಯೋದಕ್ಕೂ ಮೊದಲು ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಹೌದು, ನನಗೆ ಮೂಲ ನಕ್ಷತ್ರ ಇದೆ ಅಥವಾ ನನ್ನ ಮಕ್ಕಳಿಗೆ ಮೂಲ ನಕ್ಷತ್ರ ಇದೆ ಅಂತ ಒಂದು ವೇಳೆ ಇದ್ದರೆ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ನಾವು ರಿಪ್ಲೈ ಮಾಡ್ತೀವಿ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರನ್ನು ಮದುವೆ ಮಾಡ್ಕೋಬೇಕಾ ಬೇಡವಾ ಅನ್ನುವ ಗೊಂದಲಗಳು ಇದ್ದಾಗ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ನಾವು ಅದನ್ನು ಹೇಳ್ತೀವಿ. ನಿಮ್ಮ ಜೀವನದಲ್ಲಿ ಇಂತಹ ಅನೇಕ ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗೆ ಉಚಿತವಾಗಿ ಪರಿಹಾರ ಮಾಡುವ ಗುರುಗಳು ಅಂದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೆ ಒಂದು ಫೋನ್ ಮಾಡಿ ಸಮಸ್ಯೆ ಏನೇ ಇದ್ದರೂ ಪರಿಹಾರ ಮಾಡ್ತಾರೆ. ಇನ್ನು ನಾವು ಈಗಾಗಲೇ ತಿಳಿಸಿರುವ ಹಾಗೆ ಮೂಲ ನಕ್ಷತ್ರದಲ್ಲಿ ಜನಿಸಿರುವ ಹೆಣ್ಣು ಮಕ್ಕಳನ್ನು ಮದುವೆ ಆದರೆ ಏನೆಲ್ಲ ಆಗುತ್ತೆ ಅಂತ ಹೇಳ್ತೀವಿ ಕೇಳಿ. ಮೊದಲನೇದಾಗಿ, ಆಕೆ ಯಾವಾಗಲೂ ಶೃಂಗಾರ ಪ್ರಿಯ ಆಗಿರುತ್ತಾಳೆ. ಮೇಕಪ್ ಮಾಡ್ಕೋತಾನೆ ಇರ್ತಾಳೆ, ಯಾವಾಗಲೂ ಮೇಕಪ್ ಮಾಡ್ಕೋತಾ ಇರ್ತಾಳೆ. ಮೇಕಪ್ ಇಲ್ಲದೆ, ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲದೆ ಮನೆಯಿಂದ ಹೊರಗಡೆ ಹೋಗುವುದೇ ಇಲ್ಲ. ಅಷ್ಟರ ಮಟ್ಟಿಗೆ ಅವಳು ನೀಟ್ನೆಸ್ ಆಗಿ ಇರ್ತಾಳೆ. ಮತ್ತು ಈ ಮೂಲ ನಕ್ಷತ್ರದ ಹೆಂಗಸರಲ್ಲಿ ಕೆಲವರಲ್ಲಿ ಮಾತ್ರ ಕಾಮದ ಆಸೆ ಹೆಚ್ಚಾಗಿರುತ್ತೆ. ಪತಿಯಿಂದ ತೃಪ್ತಿಪಡಿಸಲು ಸಾಧ್ಯವಾಗದಿದ್ದರೆ ಬೇರೆಯವರನ್ನು ಬಯಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ದುಡ್ಡು ಖರ್ಚು ಮಾಡುವ ಗುಣಗಳು ಇವರಲ್ಲಿ ಅತಿಯಾಗಿರುತ್ತೆ. ದುಡ್ಡು ಖರ್ಚು ಮಾಡುವಾಗ ಗಂಡನಿಗೆ ಏನಾದರೂ ಸ್ವಲ್ಪ ವೀಕ್ ಆಗಿದ್ದರೆ ಗಂಡನನ್ನು ಸಂಪೂರ್ಣವಾಗಿ ಖರ್ಚು ಮಾಡಿಸ್ತಾರೆ ಅಥವಾ ಗಂಡನ ಜೋಬ್ ಖಾಲಿ ಮಾಡಿಸ್ತಾರೆ. ರಾತ್ರಿ ಸಂಚಾರ ಜಾಸ್ತಿ ಮಾಡ್ತಾ ಇರ್ತಾರೆ ಇವರು. ಆದರೆ ಈ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಹೀಗೆ ಅಂತ ಹೇಳೋಕ್ಕಾಗಲ್ಲ, ಇವರಲ್ಲಿ ಕೆಲವರು ಹಾಗಿರ್ತಾರೆ. ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಬೇಕು. ಮೂಲ ನಕ್ಷತ್ರದವರನ್ನ ಮದುವೆ ಆಗೋದೇ ತಪ್ಪಾ ಗುರುಗಳೇ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಕೆಲವು ಬಾರಿ ಅವರಲ್ಲಿರುವ ಒಳ್ಳೆಯ ಗುಣಗಳಿಂದ, ಅವರ ಕಾಲು ಗುಣಗಳಿಂದಲೇ ಮನೆ ಅಭಿವೃದ್ಧಿ ಆಗುವ ಸಾಧ್ಯತೆ ಕೂಡ ಇದೆ ಅಂತಲೇ ಹೇಳ್ಬೋದು. ತುಂಬ ಜನರಲ್ಲಿ ಇದಾಗಿದೆ. ಆದರೆ ನಾವು ಈಗಾಗಲೇ ತಿಳಿಸಿರುವ ಕೆಲವು ಕೆಟ್ಟ ಗುಣ ಲಕ್ಷಣಗಳನ್ನು ನೀವು ಬದಲಾಯಿಸಿಕೊಂಡರೆ ಆ ಮನೆ ಸ್ವರ್ಗದಂತೆ ಮಿಂಚುತ್ತದೆ. ನಿಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಏನೇ ಇತ್ತು ಅನ್ನೋದಾದರೆ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ.